ನನ್ನ minivlogಗೆ ಸ್ವಾಗತ. ಬೆಳಗ್ಗೆದ್ದು ಮಾರ್ನಿಂಗ್ ಡ್ರಿಂಕ್ ಕುಡ್ಕೊಂಡೇನೆ ಎ ಬಿ ಸಿದು ಕ್ಯೂಬ್ಸ್ ಇನ್ನೇನ್ ಖಾಲಿ ಆಗಕ್ ಬರ್ತಿದೆ ಅಂತ ಅದನ್ನ ಮಾಡಕ್ ನಿಂತ್ಕೊಂಡೆ. ಅದಾದ್ಮೇಲೆ ಇವತ್ತು ಎ ಬಿ ಸಿ ಜ್ಯೂಸ್ ಬದಲಾಗಿ ಎಳ್ನೀರ್ ಕುಡ್ಕೊಂಡು ಮಕ್ಳು ಮರಿಗಳಿಗೆಲ್ಲ ಪೆಡಿಗ್ರಿ ತಿನ್ಸಿದಾಯ್ತು. ಆಮೇಲೆ ನನ್ ಪಾಲಿನ ಮನೆ ಕೆಲಸ ಎಲ್ಲ ಮುಗಿಸಿ ತಿಂಡಿ ತಿಂದು ಬೇಗ ರೆಡಿಯಾಗಿ ಪೋಸ್ಟ್ ಆಫೀಸಲ್ಲಿ ಕೆಲಸ ಇದೆ ಅಂತ ಹೊರಟೆ. ನಮ್ ಎಂ ಬಿ ಎದು ಪ್ರಾಜೆಕ್ಟ್ ನ ಪೋಸ್ಟ್ ಮಾಡೋದಿತ್ತು. ಪೋಸ್ಟ್ ಮಾಡಿ ಈಚೆ ಬಂದಾದ್ಮೇಲೆ ಗೊತ್ತಾಯ್ತು ಸಬ್ಮಿಷನ್ ಡೇಟ್ ಪೋಸ್ಟ್ ಪೋನ್ ಆಗಿದೆ ಅಂತ. ಯಾವನೋ ಮಾಡಿದ ಮಿಸ್ಗೈಡ್ಗೆ ನಾನ್ ಮತ್ತೆ ಹೋಗಿ ಫೈನ್ ಕಟ್ಬಿಟ್ಟು ಪೋಸ್ಟ್ ನ ಕ್ಯಾನ್ಸಲ್ ಮಾಡಿಸ್ಬಿಟ್ಟು ಬಂದೆ. ಅದಾದ್ಮೇಲೆ ನಾನು ಮತ್ತೆ ದೀಕ್ಷಿತ್ ಹೊರಟಿದ್ದು ಮೈಸೂರ್ ಕಡೆಗೆ. ದಾರಿಲಿ ಬರುತ್ತಾ ವೆದರ್ ಮಳೆ ಬರೋ ತರ ಆಗಿತ್ತು. ಸೊ ಬಜ್ಜಿ ಅಂಗಡಿ ಕಾಣಿಸ್ತಿದಂಗೆ ಗಾಡಿ ಸೈಡ್ ಹಾಕಿ ಟೀ ಮತ್ತೆ ಬಜ್ಜಿ ತಿನ್ಕೊಂಡು ಹೊರಟು. ಅಲ್ಲಿಂದ ಸೀದಾ ನಾನ್ ಬಂದಿದ್ದೆ ನನ್ ಬಾಲ್ಯದ ಗೆಳತಿ ಆದಂತ ಭಾವ ನನ್ ಮನೆಗೆ. ಇಬ್ರು ಮಾರ್ಕೆಟ್ ಹೋಗಿ ರಾತ್ರಿ ಅಡ್ಗೆಗೆ ಏನೆಲ್ಲ ಬೇಕು ಅನ್ನೋದನ್ನ ತಂದು. ಇವತ್ ಅಡ್ಗೆ ಕೆಲಸ ನಂದು, ನೀನ್ ತಿಂದು ಟೇಸ್ಟ್ ಹೇಳ್ಬೇಕಷ್ಟೇ ಅಂತ ನಾನ್ ಅಡ್ಗೆ ಮಾಡಕ್ಕೆ ಅಂತ ನಿಂತ್ಕೊಂಡೆ. ನಾವಿಬ್ರು ಹೆಚ್ಚು ಕಮ್ಮಿ ಆರನೇ ಕ್ಲಾಸಿಂದ ಫ್ರೆಂಡ್ಸ್. ಸಿಕ್ಸ್ತ್ ಮತ್ತೆ ಸೆವೆಂತ್ ಮಾತ್ರ ನಾವಿಬ್ರು ಒಟ್ಟಿಗೆ ಇದ್ದಿದ್ದು. ಅದಾದ್ಮೇಲೆ ನಾನು ಎಂಟನೇ ಕ್ಲಾಸ್ಗೆ ಬೇರೆ ಸ್ಕೂಲ್ಗೆ ಹೊಂಟೋದೆ. ನಾನ್ ಸ್ಕೂಲ್ ಚೇಂಜ್ ಮಾಡಿದ್ರು ನಮ್ಮಿಬ್ರು ಬಾಂಡಿಂಗ್ ಮಾತ್ರ ಚೇಂಜ್ ಆಗಿಲ್ಲ. ಹಂಗಂತ ನಾವಿಬ್ರು ಪ್ರತಿದಿನ ಟಚ್ ಅಲ್ಲಿ ಇದ್ವಿ ಅಂತ ಅನ್ಕೋಬೇಡಿ. ಸಿಗೋದ್ ಅಪರೂಪ, ಮಾತಾಡೋದ್ ಅಪರೂಪ ಆದ್ರೂನು ಪ್ರತಿ ಸತಿ ಸಿಕ್ತಾಗ ಸ್ಕೂಲ್ ಡೇಸ್ ಅಲ್ಲಿ ಹೆಂಗಿದ್ವೋ ಅದೇ ತರ ವೈಬ್ಸ್ ಇದೆ. ಆರನೇ ಕ್ಲಾಸ್ ಅಲ್ಲಿ ಶುರುವಾಗಿ ಇಲ್ಲಿವರೆಗೂ ಅಂದ್ರೆ ಹೆಚ್ಚು ಕಮ್ಮಿ ಹತ್ತರಿಂದ ಹನ್ನೊಂದು ವರ್ಷ ಆದ್ರೂನು ನಮ್ ಬಾಂಡಿಂಗ್ ಇಷ್ಟು ಚೆನ್ನಾಗಿದೆ ಅಂದ್ರೆ ನಮ್ಮಿಬ್ರು ಅಂಡರ್ಸ್ಟ್ಯಾಂಡಿಂಗ್ ಹಂಗಿದೆ. ಇಲ್ಲಿವರೆಗೂ ನಾನ್ ಅವಳನ್ನ ಆಗ್ಲಿ ಅವಳು ನನ್ನ ಆಗ್ಲಿ ಜಡ್ಜ್ ಮಾಡಿದ್ದೇ ಇಲ್ಲ. ಇನ್ನ ಅಡ್ಗೆಗೆ ಟೊಮೆಟೊ ಬಾತ್ ಮಾಡ್ಕೊಂಡಿದ್ದು. ಸ್ಮೆಲ್, ಕಲರ್, ಕನ್ಸಿಸ್ಟೆನ್ಸಿ ಎಲ್ಲ ಮಸ್ತಾಗಿತ್ತು. ಆದ್ರೆ ಖಾರ ಜಾಸ್ತಿ ಹಾಕ್ಬಿಟ್ಟಿದ್ದೆ. ಖಾರ ಸ್ವಲ್ಪ ಕಮ್ಮಿ ಹಾಕಿದ್ರೆ ಚೆನ್ನಾಗಿರ್ತಿತ್ತು ಅಂತ ಮಾತಾಡ್ಕೊಂಡು ತಿನ್ಕೊಂಡು. ಇವತ್ತಿಗೆ ಇಷ್ಟೇ. Thanks for watching. Bye.